ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ ಶರ್ಮಾ. ಇವತ್ತು ನಾನು ಜ್ಯೋತಿಷ್ಯದ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಹೇಳಬೇಕು ಅಂತ. ಆ ಜ್ಯೋತಿಷ್ಯದಲ್ಲಿಯೂ ವಿಶೇಷವಾಗಿ ಬಾಧೆಗಳು ಯಾವ್ಯಾವ ರೀತಿ ನಮ್ಮನ್ನು ಬಾಧಿಸುತ್ತೆ, ಅದು ಯಾವುದರಿಂದ ಬಾಧಿಸುತ್ತೆ, ಅದಕ್ಕೆ ಪರಿಹಾರ ಏನು ಅನ್ನೋ ವಿಷಯನ ಹೇಳಬೇಕು ಅಂತೀನಿ. ಅದು ಈ ಪ್ರಶ್ನ ಮಾರ್ಗದಲ್ಲಿ ಹೀಗೆ ಹೇಳುತ್ತೆ. ಬಾಧಾ ಸಮೂಹ ಇದು ವಿವರಣೆ ಅಂದರೆ, ದೇವೈರ್ವಾ ಧರ್ಮದೇವೈಃ ಪರಿಭೃತೋ ಗುರುಭಿಃ ಬ್ರಾಹ್ಮಣೈಃ ಪ್ರೇತಭೂತೈಃ ಪೀಡಾಯ ಸ್ಯಾತ್ ಕೃತಾ ಸಾ ತದನುಭವತಿ ಯಾ ದೃಗ್ಭವ ವಾಗ್ಭವ ವಾ ಯಾ ಸ್ಯಾದ್ ಭೂಯೋ ವಿಷೋತ್ಥ ಪುನರಿಹ ರಿಪುಭಿರ್ಯಾ ಕೃತ ಸಾ ಚ ತಾಸಾಂ ಹೇತುಶ್ಚಾಪಿ ಕ್ರಮೇಣ ಪ್ರತಿವಿಧಿರಪಿ ಚ ಪ್ರೋಚ್ಯತೆ ಪೃಚ್ಛಕಾನಾಂ. ಅಂದರೆ ಇದರ್ಥ ಏನು ಅಂದರೆ, ಈಗ ಬಾಧಾ ಚಿಂತನೆ ಹೇಳಬೇಕು ಅಂದರೆ ಅವುಗಳು ಯಾವ ಥರ ಇದೆ ಅಂತಂದರೆ, ಮೊದಲನೇದಾಗಿ ದೇವ್ರ ಕೋಪ, ಅದಾದಮೇಲೆ ಧರ್ಮದೇವತೆಯ ಬಾಧೆ, ಅದಾದಮೇಲೆ ಸರ್ಪ ಬಾಧೆ, ನಾಲ್ಕನೇದು ಪಿತೃಕೋಪ, ಐದನೇದು ಗುರುಶಾಪ, ಆರನೇದು ಬ್ರಾಹ್ಮಣ ಶಾಪ, ಏಳನೇದು ಪ್ರೇತ ಬಾಧೆ, ಎಂಟನೇದು ಭೂತಗಣಗಳ ಬಾಧೆ, ಒಂಬತ್ತನೇದು ದೃಷ್ಟಿ ಬಾಧೆ, ವಾಗ್ದೋಷ ಬಾಧೆ, 11ನೇದು ಕೈವಿಷ ಭೋಜನ, 12ನೇದು ಶತ್ರುಕೃತ ಅಭಿಚಾರ. ಹೀಗೆ 12 ರೀತಿಯ ಬಾಧಾ ಇದೆ. ಯಾರಾದ್ರು ಕೇಳಿದ್ರೆ ಜ್ಯೋತಿಷಿಗಳನ್ನು ಇದನ್ನು, ಈ ಲಕ್ಷಣಗಳನ್ನ ಮತ್ತು ಕಾರಕ, ಪ್ರತಿವಿಧಿ ಇತ್ಯಾದಿ ಉತ್ತರಿಸೋಕ್ಕೆ ಹೇಳಲ್ಪಡ್ತಕ್ಕಂಥ ವಿಧಾನನ ಈಗ ಹೇಳ್ತೀನಿ. ಜೊತೆಗೆ ಇದರಲ್ಲಿ ದೈವಾನುಕೂಲ್ಯ ಚಿಂತನೆ ಏನು, ದೇವ್ರ ಕೋಪ, ಅದರಲ್ಲಿ ಅನುಕೂಲತೆ ಇದೆಯಾ ಇಲ್ವಾ ಅನ್ನೋದನ್ನು ಮೊದಲು ನೋಡೋಣ. ದೈವಾನುಕೂಲ್ಯಂ ಪ್ರತಿಕೂಲತಾಂ ವಾ ವಿಚಾರ್ಯ ಸತ್ಯಾಂ ಪ್ರತಿಕೂಲತಾಯಾಂ ತದನುಕೂಲ್ಯಯ ವಿಧಿರ್ವಿಧೇಯೋ ಯತಸ್ತತಃ ಪ್ರಸಂಪ್ರತಿ ಕಥ್ಯತೆ ತತ್ತು.
ಪ್ರಶ್ನೆ ಕೇಳಕ್ಕೆ ಬಂದಿರತಕ್ಕಂಥ ಪೃಚ್ಛಕನಿಗೆ ದೈವಾನುಕೂಲ್ಯ ಅಂದರೆ ದೇವರ ದಯೆ ಇದೆಯಾ ಅಥವಾ ಪ್ರತಿಕೂಲನ ಅಂತ ನೋಡಿಕೊಂಡು, ಪ್ರತಿಕೂಲ ಅಂದಾದರೆ ಅನುಕೂಲಕ್ಕಾಗಿ ಪ್ರತಿವಿಧಿಯನ್ನು ಮಾಡಬೇಕು. ಆದ್ದರಿಂದ ಇಲ್ಲಿ ಅದು ಹೇಳಲ್ಪಡುತ್ತೆ ಏನು ಅಂತಂದರೆ, ಸರ್ವೇಶ್ವರಾಣಾಂ ಧಿಷಣೇಸ್ತಿ ನಿತ್ಯಂ ಸಾನ್ನಿಧ್ಯಮಸ್ಮಾತ್ ಧಿಷಣೇನುಕೂಲೆ ಪ್ರಾಯೋನುಕೂಲಾ ಸಕಲಾಶ್ಚ ದೇವಾಃ ತತ್ಪ್ರಾತಿಕೂಲ್ಯೇ ಸತಿ ನಾನುಕೂಲಾಃ ಅಂತ. ಅಂದರೆ ಪ್ರಶ್ನಶಾಸ್ತ್ರದ ಪ್ರಕಾರ ಗುರು ಸರ್ವೇಶ್ವರ ಕಾರಕನು ಮತ್ತು ಗುರುವಿನಲ್ಲಿ ಶಿವ, ವಿಷ್ಣು ಮತ್ತು ಮೊದಲಾದ ಎಲ್ಲ ದೇವರ ಸಾನ್ನಿಧ್ಯ ಇದೆ. ಗುರು ಸಾಕ್ಷಾತ್ ಗುರು ಲಗ್ನಾತು ಇಷ್ಟಭಾವಸ್ಥಿತನಾಗಿ ಅನುಕೂಲಕನಾಗಿದ್ದರೆ ಪ್ರಾಯೇಣ ಎಲ್ಲ ದೇವರು ಅನುಕೂಲ ಆಗಿದ್ದಾರೆ ಅಂತ ಹೇಳುವುದು. ಗುರು ಅನಿಷ್ಟ ಭಾವದಲ್ಲಿ ಸ್ಥಿತನಾಗಿದ್ದರೆ ಪ್ರತಿಕೂಲನಾಗಿದ್ದಾನೆ, ಆದ್ದರಿಂದ ಎಲ್ಲ ದೇವರು ಪ್ರತಿಕೂಲರಾಗಿದ್ದಾರೆ ಅಂತ ಹೇಳ್ಬೋದು. ಈ ರವ್ಯಾದಿ ಗ್ರಹದಿಂದ ವಿವಿಧ ದೇವತಾ ಚಿಂತನೆ ಮಾಡ್ಬೋದು. ಅರ್ಕಸಂಬೃದಾಹೃತೋಖಿಲ ಗೃಹೇಶ್ವರ್ಕೋ ಯದಿ ದ್ವಂದ್ವಭೆ ದ್ರೇಕಾಣೆ ಪ್ರಥಮೇ ಗುಹೋತ್ರ ಕಥಿತೋ ವಿಘ್ನೇಶ್ವರೋ ಮಧ್ಯಮೆ ದುರ್ಗಾ ಶೀತಕರೋ ಬಲಿ ಸವಿಬಲಃ ಕಾಳೀ ಸ ಏವ ಬಲಶ್ಚಾಮುಂಡಿ ಪ್ರಮುಖಾಸ್ತಮಗುಣೋ ದ್ವಿಷೋ ಭೌಮೋಲಯಸ್ಥೋ ಯದಿ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಇದರ್ಥ ಏನು ಅಂತಂದರೆ, ಎಲ್ಲ ರಾಶಿಗಳಲ್ಲಿ ರವಿ ಶಿವಕಾರಕ. ಆದರೆ ಉಭಯ ರಾಶಿಗಳಾದ ನಾಲ್ಕು ರಾಶಿಗಳಲ್ಲಿ ಒಂದನೇ ದ್ರೇಕಾಣ ರವಿ ಇದ್ದರೆ ಸುಬ್ರಹ್ಮಣ್ಯ ದೇವರನ್ನು ಚಿಂತನೆ ಮಾಡಬೇಕು. ಈ ನಾಲ್ಕು ಉಭಯ ರಾಶಿಗಳು ಮಿಥುನ, ಕನ್ಯಾ, ಧನುಸ್ಸು, ಮೀನ. ಇದರ ಮಧ್ಯೆ ದ್ರೇಕಾಣದಲ್ಲಿ ರವಿ ಇದ್ದರೆ ಗಣಪತಿ ದೇವರನ್ನು ಚಿಂತನೆ ಮಾಡಬೇಕಾಗತ್ತೆ. ಇತರ ಎಲ್ಲ ರಾಶಿಗಳಲ್ಲಿ ಶಿವ ಮತ್ತು ಶಿವ ಸಂಬಂಧಿ ದೇವತೆ ಚಿಂತನೆ ರವಿಯಿಂದ ಮಾಡಬೇಕು ಅಂತ.
ಹಾಗೆ ದುರ್ಗಾ, ಕಾಳಿ, ಚಾಮುಂಡಿ ಚಿಂತನೆ ಯಾವ ರೀತಿ ಮಾಡ್ಬೋದಪ್ಪ ಅಂದರೆ, ಚಂದ್ರನ ಬಲಿಷ್ಠ ಆಗಿದ್ದರೆ ಆ ಚಂದ್ರನಿಂದ ದುರ್ಗಾದೇವಿ ಉತ್ತಮ ಅಂಶಗಳನ್ನು ಚಿಂತಿಸಬೇಕು. ವನದುರ್ಗ, ಆರ್ಯಾದುರ್ಗ ಇತ್ಯಾದಿಗಳು. ಚಂದ್ರನಿಗೆ ಬಲ ಇದ್ದರೆ ಕಾಳಿ, ಭದ್ರಕಾಳಿ, ಮಹಾಕಾಳಿ ಇತ್ಯಾದಿ ರಾಜಸಿ ದೇವಶಕ್ತಿಯನ್ನು ಚಿಂತನೆ ಮಾಡಬೇಕು. ಬಲ ಇಲ್ಲದ ಚಂದ್ರನು ಮೇಷರಾಶಿಯಲ್ಲಿದ್ದರೆ ಚಾಮುಂಡಿ ದೇವಿನ ಚಿಂತನೆ ಮಾಡಬೇಕು. ಆದಿಪದೇನ ತಮೋಗುಣ ಪ್ರಧಾನರಾದ ರಕ್ತೇಶ್ವರಿ, ಚಾಮುಂಡಿ, ಭೈರವಿ, ಮಹಾಮಾರಿಕಾಂಬ ಮುಂತಾದ ದೇವತೆನ ಚಿಂತನೆ ಮಾಡಬೇಕಾಗ್ತದೆ. ಚಂದ್ರನಿಗೆ ಮೇಷಾಂಶ, ವೃಶ್ಚಿಕಾಂಶ ಬಂದರೂ ಚಾಮುಂಡಿ ಇತ್ಯಾದಿ ಚಿಂತನೆಯನ್ನು ಮಾಡಬೇಕು. ಆದ್ದರಿಂದ ಇದರಿಂದ ಕೆಲವು ದೇವತೆಗಳನ್ನ ಚಿಂತನೆ ಮಾಡಬಹುದು. ಈ ಗ್ರಹಬಾಧ ಚಿಂತನೆ ಹೇಗೆ ಅಂತಂದರೆ, ಬಾಧಕಾದೇಶ್ವರ ಸಂತೋ ಯದಿ ಸೂರ್ಯಾದಿ ಖೇಚರಾಃ ದೇವತಾನಾಂ ನಿಜೋಕ್ತಾನಾಂ ಪೀಡಾಂ ಭೂಯುರನಿಷ್ಟಗಾಃ. ಈ ರವ್ಯಾದಿ ಗ್ರಹರು ಬಾಧಾಸ್ಥಾನಪತಿಗಳಿಗೆ ಅನಿಷ್ಟ ಸ್ಥಾನದಲ್ಲಿದ್ದರೆ ಆಯಾ ಗ್ರಹರಿಗೆ ಹೇಳಿದ ದೇವತಾವಾದನೆಯನ್ನು ಉಂಟು ಅಂತ ಹೇಳ್ಬೋದು. ಬಾಧಾಸ್ಥಾನ ವಿವರಣೆ ಇದೇ ಅಧ್ಯಾಯದಲ್ಲಿ ಮುಂದೆ ಹೇಳ್ತಾರೆ. ಅನಿಷ್ಟ ಸ್ಥಾನ ಅಂದರೆ 6, 8, 12 ಇವುಗಳು. ಬಾಧಾಸ್ಥಾನ ಅನಿಷ್ಟ, ಬಾಧಾಸ್ಥಾನದ ಅನಿಷ್ಟ ಅಂತ ಹೇಳ್ತಾರೆ. ಕೇವಲ ಅನಿಷ್ಟ ಸ್ಥಾನದಿಂದ ದೇವತಾ ಬಾಧೆ ಹೇಳುವುದಿಲ್ಲ, ಕೇವಲ ಬಾಧಾಸ್ಥಾನದಿಂದ ಅಧಿಪತ್ಯದಿಂದ ಹೇಳುವಂತನೂ ಕೂಡ ಇಲ್ಲ. ರಾಶಿ, ಗ್ರಹ ಬಲ, ಬಲ, ಯೋಗ, ದೃಷ್ಟಿ ಇವನ್ನೆಲ್ಲ ಚೆನ್ನಾಗಿ ಮನನ ಮಾಡಿಕೊಂಡು ದೇವತಾ ಸಂಖ್ಯೆ, ಗುಣ, ಆಕಾರ, ಸ್ಥಿತಿ ಎಲ್ಲನೂ ಚಿಂತನೆ ಮಾಡಿ ಹೇಳಬೇಕು. ಕೆಲವು ಕಡೆ ಕೇವಲ ಬಾಧಾಸ್ಥಾನ ಸ್ಥಿತಿ, ಬಾಧಾಸ್ಥಾನಾಧಿಪತ್ಯಕ್ಕೆ ಪ್ರತ್ಯೇಕ ಹೇಳಿದ್ದಾರೆ. ಅಂಥದ್ರಲ್ಲಿ ಅವುಗಳನ್ನ ತಗೋಬೋದು. ಕೋಪಸ್ಯ ಕಾರಣಂ ಕೋಪಶಮನಾಯ ಪ್ರತಿಕ್ರಿಯಾ ದೇವತಾನಾಂ ಗ್ರಹಾರೂಢ ಸ್ಥಾನಭೇದಾದ್ ಯಥೋಚ್ಯತೆ. ರವ್ಯಾದಿ ಗ್ರಹರು ನಿಂತಿರುವ ಸ್ಥಾನಭೇದದಿಂದ ದೇವಕೋಪ ಕಾರಣ ಮತ್ತು ಅದರ ಪರಿಹಾರ ಕ್ರಮವನ್ನು ಹೇಳಲ್ಪಡುತ್ತೆ. ದೇವತಾ ಕೋಪ ಕಾರಣ ಏನಪ್ಪ ಅನ್ನೋದನ್ನ ಇಲ್ಲಿ ನೋಡೋಣ. ಸೂರ್ಯಾದೀನಾಂ ಗ್ರಹಾಣಾಂ ವ್ಯಯಭವನಗತಃ ಪಾಪಕ್ಷೇಟೋ ಯದಿ ಸ್ಯಾತ್ ಸೋಕ್ತಾನಾಂ ದೇವತಾನಾಂ ವಪುಷಿ ವಿಕಲತಾ ದುಂಡುಭಸ್ಪರ್ಶನಂ ಸ್ಯಾತ್ ಸಂಯೋಗೇ ಮಾಂದಿರಾಹ್ವೋರಥ ರವಿಯುಜೌ ಜೀರ್ಣತಾ ವಾಶುಚಿದ್ವಾ ಯೋಗೇ ಭೌಮಶ್ಚ ರಕ್ಷಾ ವಿಹಿತಿರಭಿಹಿತ ರಕ್ಷಕಸ್ವಾಂತ ಭೇದಾತ್. ಅಂದರೆ ಬಾಧೇಶನ ಅನಿಷ್ಟ ಸ್ಥಾನ ಸ್ಥಿತಿಯಿಂದ ದೇವಕೋಪ ಉಂಟಂತ ಕಂಡು ಬಂದ ಗ್ರಹದ 12ನೇ ಭಾವದಲ್ಲಿ ಪಾಪನಿದ್ದರೆ ಆ ದೇವನ ಬಿಂಬದಲ್ಲಿ ವೈಕಲ್ಯ ಬಂದಿದೆ, ಭಿನ್ನ ಬಂದಿದೆ. ಆದ್ದರಿಂದ ಆ ಬಿಂಬನ ಬದಲಾವಣೆ ಮಾಡಬೇಕು. ಆದ್ದರಿಂದ ದೇವಕೋಪ ಇದೆ ಅಂತ ದೇವಕೋಪಕಾರಕ ಗ್ರಹನಿಗೆ ಮಾಂದಿ ಅಥವಾ ರಾಹುಯೋಗ ಇದ್ದರೆ ಈ ದೇವಬಿಂಬಕ್ಕೆ ಕೆರೆ ಹಾವು ಸ್ಪರ್ಶಿಸಿದ್ರಿಂದ ದೇವಕೋಪ ಆಗಿದೆ ಅಂತ ಹೇಳಬೇಕು. ಶನಿಯೋಗ ಮಾತ್ರ ಇದ್ದರೆ ಬಿಂಬ ಅಥವಾ ಕ್ಷೇತ್ರಕ್ಕೆ ಅಥವಾ ಎರಡಕ್ಕೂ ಜೀರ್ಣತೆ ಬಂದಿದೆ ಅಥವಾ ಅಶುಚಿಗಳು ಬಂದಿದೆ. ದೇವತಾಕೋಪಕಾರಕ ಗ್ರಹನಿಗೆ ಕುಜನ ಸಂಯೋಗ ಏನಾದ್ರು ಬಂದಿತ್ತು ಅಂದರೆ ದೇವತಾ ಸ್ಥಳ ರಕ್ಷಕರ ಅಂತಃಕರಣದಿಂದ ರಕ್ಷಣೆ ಇಲ್ಲದೆ ದೇವಕೋಪ ಬಂದಿದೆ ಅಂತ ಹೇಳಬೇಕು. ಇಲ್ಲಿ ಶನಿ, ಮಾಂದಿ, ರಾಹು, ಕುಜರನ್ನ ವೈಭವನದ ಸಂಬಂಧವಾಗಿ ಹೇಳ್ತಾರಂತ ಕೆಲವರು ವಾದ ಸರಿಯಿಲ್ಲ. ಪಾಪಗ್ರಹರಿಗೆ ಮಾತ್ರ ವ್ಯಯ ಸ್ಥಿತಬಲ ಹೇಳ್ಬೋದಾಗಿದೆ, ವ್ಯಯಸ್ಥಿತ ಬಲ ಹೇಳ್ಬೋದು. ಕಾರಕಗ್ರಹನಿಗೆ ರಾಹು, ಮಾಂದಿ, ಶನಿ, ಕುಜ ಇವರ ಯೋಗ ಹೇಳಿದ್ದಾಗಿದೆ. ವಪುಷಿ ಎಂಬುದು ದೇವಬಿಂಬಕ್ಕೆ ಮಾತ್ರ ಅನ್ವಯವಲ್ಲ. ತತ್ವ ಸಮುಚ್ಚಯದಲ್ಲಿ ಪ್ರಾಸಾದಾರ್ಚಿತ ಕೊನೆಗೆ ವಪುಷಿ ಎಂದಿದ್ದಾರೆ. ಆದ್ದರಿಂದ ಬಿಂಬಕ್ಕೂ ದೇವಾಲಯಕ್ಕೂ ಜೀರ್ಣತೆ, ಅಶುಚಿ ಮುಂತಾದನ್ನು ಅನ್ವಯಿಸ್ಕೋಬೇಕಾಗ್ತದೆ. ಹಾಗಾದರೆ ದೇವಕೋಪ ಶಮನ ಮಾಡೋದು ಹೇಗಪ್ಪ ಅಂದರೆ, ಲಗ್ನಸ್ಥೆ ಪಾಪಯುಕ್ತೆ ಸತಿ ಖಲು ವಿಹಗೆ ಬಿಂಬ ದೋಷೋತ್ತವಾಚ್ಯೋ ಬಿಂಬಂ ಭಿನ್ನಂಚ ತಸ್ಮಿನ್ ಧರಣೀತರುಭವ ಅಶುದ್ಧಿರೇವ ಅನ್ಯಪಾಪೈಃ ಬಿಂಬಂ ತತ್ತಪ್ರದೇಯಂ ಭವತಿ ಖಲು ಮದೇ ಖೇಚರಾಥ ಆಲಯಸ್ಥೆ ಜೀರ್ಣಂ ವೇಶ್ಮಲಯಂ ತನ್ನವಮಥ ಕುರುತಾಂ ಧೀಯತಾಂ ವಾನ್ಯವೇಶ್ಮ.
ದೇವಕಾರಕ ಗ್ರಹನು ಪಾಪಗ್ರಹ ಯೋಗದಲ್ಲಿ ಲಗ್ನದಲ್ಲಿ ಇದ್ದರೆ ಬಿಂಬದೋಷ, ದೇವಕೋಪ ಬಂದಿದೆ ಅಂತ ಹೇಳಬೇಕು. ಆ ಪಾಪ ಕುಜನಾಗಿದ್ದರೆ ಬಿಂಬ ಭಿನ್ನ ಆಗಿದೆ, ಇದರ ಪಾಪದಿಂದ ಅಶುಚಿಯಾಗಿದೆ ಅಂತ ಹೇಳ್ಬೋದು. ಬಿಂಬಕ್ಕೆ ದೊಡ್ಡ ಭಿನ್ನ ಬಂದಿದ್ದರೆ ಬಿಂಬೋದ್ಧಾರ ಮಾಡಬೇಕು. ಬೇರೆ ಬಿಂಬ ರಚಿಸಿ ಪ್ರತಿಷ್ಠಾ, ಕಲಶ ಸ್ಥಾಪನೆ ಇತ್ಯಾದಿ ಮಾಡಬೇಕು. ಆ ದೇವರಿಗೆ ತೃಪ್ತಿ ಬರುತ್ತೆ. ಸಣ್ಣ ಭಿನ್ನವಾಗಿದ್ದರೆ ಬಿಂಬೋದ್ಧಾರ ಮಾಡದೆ ಸರಿಪಡಿಸಿ ಕಲಶಾಭಿಷೇಕ, ಪ್ರಾಯಶ್ಚಿತ್ತ ಇತ್ಯಾದಿ ಮಾಡ್ಬೋದು. ಈ ಪ್ರಾಯಶ್ಚಿತ್ತ ವಿಶೇಷಗಳು ಇನ್ನೂ ಇದೆ ಅಂತ ಹೇಳ್ತೀನಿ. ನೃತ್ಯಂ ನ್ಯೂನತೆ ಕುಜಾರ್ಕಗೃಹಗೆ ಕ್ಷೇಟೆ ಪ್ರದೀಪ ಸ್ಮೃತಃ ಶುಕ್ರೇಂದು ಆಲಯಗೇತು ಪಾಯಸಮಪಿ ಕ್ಷೀರಂ ಘೃತಂ ವಾ ಪುನಃ ಬೌಧೆ ಚಂದನಮಾರ್ಯ ಮಂದಿರಗತೆ ಮಾಲಾ ಪ್ರಸೂನಾನಿವ ಮಂದರ್ಕ್ಷೇ ಕಲಭೂಷಣಾನಿ ವಸನಂ ತತ್ತಮ್ಮುದೇ ವಿಧೀಯತ. ದೇವಬಾಧಾಕಾರಕ ಗ್ರಹನು ಏಳನೇ ಭಾವದಲ್ಲಿದ್ದರೆ ನೃತ್ಯ ಸೇವೆ ಮಾಡಬೇಕಾಗ್ತದೆ, ಅಥವಾ ಡಕ್ಕಾಬಲಿ ಅಥವಾ ನರ್ತನ, ಭಜನೆ, ಗೊಂದಲ, ಕೋಲ ಇತ್ಯಾದಿ ಆಟ ಆಡಿಸೋದು ಈ ಕರ್ನಾಟಕದ ಒಂಥರ ಸಂಪ್ರದಾಯ. ಏಳನೇ ಸ್ಥಾನ ಬಾಧಾಸ್ಥಾನ ಬಂದು ಇದು ಚಿಂತನೀಯವಾಗಿದೆ. ಅನಿಷ್ಟಗಾಹ ಎಂದು ಮಾತ್ರ ಹಿಂದೆ ಹೇಳಿದ್ದಾಗಿದೆ. ಈ ಗ್ರಹ ಮೇಷ, ವೃಶ್ಚಿಕ, ಸಿಂಹಗಳಲ್ಲಿ ಇದ್ದರೆ ದೀಪಾರಾಧನೆ, ದೀಪಕ್ಕೆ ಎಣ್ಣೆ, ನಂದಾದೀಪ, ರಂಗಪೂಜೆ, ಕುಲದೀಪ ಅಥವಾ ಕಾಲ್ದೀಪ ಒಪ್ಪಿಸೋದು ಮುಂತಾಗಿ ನಡೆಸಬೇಕು. ಕರ್ಕಾಟಕ ರಾಶಿ ವೃಷಾತುರ ಇದರಲ್ಲಿದ್ದರೆ ಪಾಯಸ, ಹಾಲು, ತುಪ್ಪ, ಪಂಚಾಮೃತ ಇತ್ಯಾದಿಯಿಂದ ದೇವತನ ತೃಪ್ತಿಪಡಿಸಬೇಕು. ಮಿಥುನ ಕನ್ಯದಲ್ಲಿದ್ದರೆ ಗಂಧ ತೆಗೆದು ಹಚ್ಚೋದು, ಗಂಧದ ಕರಡು ಒಪ್ಪಿಸೋದು, ಗಂಧದಿಂದ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಇತ್ಯಾದಿ ಸೇವೆಯನ್ನು ಮಾಡಬೇಕು. ಇದು ಸಾಮಾನ್ಯ ಈ ಕೇರಳದಲ್ಲೂ ಕೂಡ ಇದು ಗಂಧದ ಸೇವೆ ಹೇಳಿದರೆ, ಧನುಸ್ಸು ಮೀನದಲ್ಲಿದ್ದರೆ ಏನಾದ್ರು ಬಾಧಾಧಿಪತಿ ಸುಗಂಧ ಪುಷ್ಪಗಳ ಮಾಲಾರ್ಪಣೆ, ಅಲಂಕಾರ ಪೂಜೆ, ಪುಷ್ಪ ಪೂಜೆ, ಪುಷ್ಪಾಂಜಲಿ ಇತ್ಯಾದಿಯಿಂದ ತೃಪ್ತಿ ಮಾಡ್ಬೋದು. ಮಕರ ಕುಂಭದಲ್ಲಿದ್ದರೆ ಆಭರಣನ ಒಪ್ಪಿಸ್ಬೇಕಾಗತ್ತೆ. ಏನೋ ಚಿನ್ನದ ಆಭರಣನೋ ಬೆಳ್ಳಿದ ಆಭರಣ, ಅವರ ಶಕ್ತಿಯಾನುಸಾರ ಏನಾದರೂ ಆಭರಣನ ಒಪ್ಪಿಸ್ಬೇಕಾಗತ್ತೆ. ಪಟ್ಟಿ ಒಪ್ಪಿಸೋದು, ಬೆಳ್ಳಿ ಬಂಗಾರ ಇತ್ಯಾದಿ ಅರ್ಪಣೆ ಮಾಡಿ ತೃಪ್ತಿಪಡಿಸ್ಬೇಕು. ಮತ್ತೇನಂದರೆ ರಂಧ್ರಗೆ ಕರ್ಮಸ್ಥೇಚ ಪೂಜಾ ವಾ ಬಲಿಕರ್ಮಚ ವಾದ್ಯಂತ ರಿಫ್ಪಸ್ಥೆ ತತ್ತತ್ಪ್ರೀತ್ಯೈ ಪ್ರದೀಯತಾಂ. ದೇವಕೋಪಕಾರಕ ಗ್ರಹ 8ನೇ ಭಾವದಲ್ಲಿದ್ದರೆ, 10ನೇ ಭಾವದಲ್ಲಿದ್ದರೆ ವಿವಿಧ ಪೂಜೆ, ತ್ರಿಕಾಲ ಪೂಜೆ, ಬಲಿಕ್ರಿಯಾದಿಗಳನ್ನು ನಡೆಸಬೇಕು. ಕರ್ನಾಟಕದಲ್ಲಿ ದೊಡ್ಡ ರಂಗ ಪೂಜೆ, ರಾಶಿ ಪೂಜೆ ಇತ್ಯಾದಿ ಸುಬ್ರಹ್ಮಣ್ಯನಿಗೆ. ಆದರೆ ಆಶ್ಲೇಷ ಬಲಿ 12ನೇ ಭಾವದಲ್ಲಿದ್ದರೆ ಸಂಗೀತ ಸೇವೆ, ವಾದ್ಯ ಸೇವೆ, ಭಜನೆ, ಹರಿಕತೆ, ಪುರಾಣ ಪ್ರವಚನ ಇತ್ಯಾದಿ ಕ್ರಮ ಕೂಡ ಇದೆ. ಭಾವಗಳ ಪ್ರಾಯಶ್ಚಿತ್ತ ಮಾಡೋದು ಹೇಗಪ್ಪ ಅಂತಂದರೆ, ಲಗ್ನಾದೌ ಪ್ರತಿಬಿಂಬದಾನ ಜಪಪೂಜಾ ಧಾಮ ಸಂತರ್ಪಣೈ ವೃಕ್ಷಾಂತಿ ಪ್ರತಿಕಾರನುಕ್ತ ಬಲಿ ದೇವೋಪಾಸನೈಶ್ಚ ಕ್ರಮಾತ್ ದಂತಿಸ್ಕಂದ ಸಮರ್ಪಿತೇನ ಬಲಿನಾಂಭಸ್ತರ್ಪಣೈಃ ಅಂತಿಗೆ ಬಾಧೋಕ್ತೌ ತದೀಶ್ವರೇ ನ ಚ ತತಃ ಪ್ರೋಕ್ತಂ ನ ಕಿಂಚಿದ್ವಯೇ ಅಂತ ಹೇಳ್ಬಿಟ್ಟು. ದೇವಕೋಪಕಾರಕ ಗ್ರಹ ಲಗ್ನದಲ್ಲಿದ್ದರೆ ಪ್ರತಿಬಿಂಬ ತಯಾರಿ ಮಾಡಿ ದೇವರಿಗೆ ಒಪ್ಪಿಸ್ಬೇಕು. ಎರಡನೇ ಭಾಗದಲ್ಲಿದ್ದರೆ ಜಪಪಾರಾಯಣಾದಿ ಮಾಡಬೇಕಾಗತ್ತೆ. ಮೂರನೇ ಮನೆಯಲ್ಲಿದ್ದರೆ ವಿವಿಧ ಪೂಜೆಗಳನ್ನು ಶಕ್ತಿಗನುಸಾರ ಮಾಡಬೇಕು. ನಾಲ್ಕನೇ ಮನೆಯಲ್ಲಿದ್ದರೆ ದೇವಾಲಯ, ಮಂಟಪ, ಉಪಗ್ರಹಾದಿ ನಿರ್ಮಾಣ ಮಾಡೋದು. ಐದನೇ ಭಾವದಲ್ಲಿದ್ದರೆ ಸಮಾರಾಧನೆ, ಮೃಷ್ಟಾನ್ನ ಭೋಜನ ಮಾಡಬೇಕು, ದಾನ ದಕ್ಷಿಣೆ ಇತ್ಯಾದಿ ಮಾಡಬೇಕಾಗತ್ತೆ. ಆರನೇ ಭಾವದಲ್ಲಿದ್ದರೆ ಪ್ರತಿಕಾರ ಬಲಿಯನ್ನು ದೇವೋದ್ದೇಶ ಮಾಡಿಸೋದು ಇತ್ಯಾದಿಗಳು ಮಾಡಬೇಕಾಗತ್ತೆ. ಇದು ಸಂಪ್ರದಾಯ ಇಲ್ಲ, ಆದರೂ ಕೂಡ ಮಾಡಬಹುದು. ಆಯಾ ದೇವತಾ ಮಂತ್ರ ಹೋಮ ಮಾಡಿಸ್ಬೋದು. ರುದ್ರಸ್ಥಳವಾದಲ್ಲಾದರೆ ಅಘೋರ ಹೋಮ ಮಾಡಬೇಕು. ವಿಷ್ಣು ಸ್ಥಳದಲ್ಲಾದರೆ ಸುದರ್ಶನ ಹೋಮ ಮಾಡಬೇಕು. ದೇವಿ ಸ್ಥಳದಲ್ಲಿ ಪಂಚದುರ್ಗಾ ಮಂತ್ರ ಹೋಮದಿಂದ ಮಾಡಬೇಕು. ಗಣಪತಿಗೆ ಬಾಲಗಣಪತಿ ಮಂತ್ರ ಹೋಮ ಇತ್ಯಾದಿ ಮಾಡಬೇಕಾಗತ್ತೆ. ಏಳರಲ್ಲಿದ್ದರೆ ನರ್ತನ ಸೇವೆ ಮಾಡಬೇಕು. ಹಾಗಂತ ಹಿಂದೆ ನಾನು ಆಗಲೇ ಹೇಳಿದ್ದೀನಿ. ಎಂಟನೇ ಮನೇಲಿದ್ದರೆ ಪ್ರಿಯ ಬಲಿ, ಉತ್ಸವ ಬಲಿ, ಶ್ರೀ ಭೂತ ಬಲಿ ಇತ್ಯಾದಿ. ಒಂಬತ್ತರಲ್ಲಿ ದೇವೋಪಾಸನೆ, ಮೂಲ ಮಂತ್ರಾರ್ಚನೆ, ಜಪ ಪಾರಾಯಣಾದಿಗಳು ಮಾಡಬೇಕು. 10ನೇ ಮನೇಲಿ ಏನಾದರೂ ಇತ್ತು ಅಂದರೆ ಹೆಗಲ ಮೇಲೆ ಮಾತ್ರ, ಹೆಗಲ ಮೇಲೆ ದೇವರನ್ನು ನಡೆಸಿ ಸೇವೆ ಮಾಡಬೇಕು.
ಅದಾದಮೇಲೆ ಗಜೋತ್ಸವ, ಮಹಾರಂಗ ಪೂಜೆ, ರಾಶಿಪೂಜೆ ಇತ್ಯಾದಿ ಮಾಡಬೇಕಾಗ್ತದೆ. 11ರಲ್ಲಿದ್ದರೆ ಜಲ ಕ್ಷೀರಾದಿ ತರ್ಪಣ, ಅಭಿಷೇಕಾದಿಗಳನ್ನು ಮಾಡಬೇಕು. 12ನೇ ಭಾವದಲ್ಲಿದ್ದರೆ ಬಾಧೆ ಇಲ್ಲ ಅಂತ ಹೇಳಬೇಕು. ಇದು ಪ್ರಾಯಶ್ಚಿತ್ತಕ್ಕೆ ಬೇಡವೆಂದು ಈ ಶಾಸ್ತ್ರಕಾರರ ಮತ ಕೆಲವರಲ್ಲಿ ಇದೆ, ಇನ್ನು ಕೆಲವರಲ್ಲಿ ಇಲ್ಲ. ಹಾಗಾದರೆ ರವ್ಯಾದಿ ಕಾರಕ ಗ್ರಹದ ಪ್ರತಿವಿಧಿ ಹೇಗಪ್ಪ ಅಂತಂದರೆ, ಅರ್ಕೇ ವಾರ್ಕಗ್ರಹಸ್ಥೇವ ವಿಹಗೆ ಅನಿಷ್ಟ ಸಂಸ್ಥಿತೆ ದೇವಾರಾಧನ ಮಾಧೇಯಂ ಪೃಚ್ಛತಾಂ ರೋಗಶಾಂತಯೇ ಚಂದ್ರೇವ ತದ್ಗ್ರಹಸ್ಥೇವ ಯುವಾಗೋ ಪ್ರತಿಪಾದನಂ ಶಂಕಾಭಿಷೇಕ ದಾರಾಧ್ಯಮಪಿ ದೇವಿ ವಿಧೀಯತಾಂ ದೇವೇ ದೀಪಸಮರ್ಪಣಂಚ ಹವನಂ ಭೌಮೇ ಚ ತತ್ಕ್ಷುಜೆ ಚಂದ್ರೌ ತದ್ಗೃಹೇ ಚ ನೃತ್ತಕರಣಂ ಜೀವೇ ಚ ತತ್ಕ್ಷೇತ್ರಗೆ ಕರ್ತವ್ಯಂ ದ್ವಿಜಭೋಜನಂಚ ವಿತರೇದ್ ದೇವಾಯ ಹೇಮಾದಿಕಂ ಶುಕ್ರೇ ತದ್ಗೃಹಗೆ ಚ ರೋಗಶಮನಾಯಾಂ ಅನ್ನಂ ಪ್ರದೇಯಂ ಬಹು ಮಂದೆ ಮಂದಗೃಹಸ್ಥೇವ ವಿಹಗೆ ಅನಿಷ್ಟ ಸಂಸ್ಥಿತೆ ನೀಚಾನಾಂ ಅನ್ನದಾನಂ ಸ್ಯಾತ್ ಭೂದಾನಂ ಶಾಂತಯೇ ಅಂತ ಹೇಳ್ಬಿಟ್ಟು ಹೇಳ್ತೇನೆ. ಇದು ಏನು ಅರ್ಥ ಅಂದರೆ, ದೇವೋಪಕಾರಕ ಗ್ರಹ ರವಿ ಆದರೆ ಅಥವಾ ಆತ ಸಿಂಹದಲ್ಲಿದ್ದರೆ ವಿಶೇಷವಾಗಿ ದೇವಾರಾಧನೆ ಅಂದರೆ ವಿವಿಧ ಹರಕೆ ಸಲ್ಲಿಸೋದು, ಪೂಜೆ ಅರ್ಚನಾದಿ ಇತ್ಯಾದಿ ಮಾಡಬೇಕು. ಚಂದ್ರನಾದರೆ ಕರ್ಕಾಟಕದಲ್ಲಿ ಆಕಾರಕನಾಗಿದ್ದರೆ ಬಡಜನ ಮಕ್ಕಳಿಗೆ ಗಂಜಿ ಊಟ ಹಾಕಬೇಕು. ಶಂಖಾಭಿಷೇಕ, ಜಲಧಾರಾದಿ ವಿಧಾನದಿಂದ ದೇವತೃಪ್ತಿ ಮಾಡಬೇಕು. ಈ ಕುಜನಾದರೆ ಅಥವಾ ಕಾರಕದ ಮೇಷ ವೃಶ್ಚಿಕದಲ್ಲಿದ್ದರೆ ದೀಪ ಸಮರ್ಪಣೆ ಮಾಡಬೇಕಾಗತ್ತೆ. ದೀಪಾರಾಧನೆ, ಲಕ್ಷದೀಪ ಸೇವೆ, ತತ್ತದ್ ದೇವತಾ ಮಂತ್ರ, ಹೋಮ ಇತ್ಯಾದಿ ಮಾಡಬೇಕಾಗತ್ತೆ. ಬುಧನಾದರೆ ಮಿಥುನ ಕನ್ಯೆಗಳಲ್ಲಿ ಕೋಪಕಾರಕ ಗ್ರಹನಿದ್ರೆ ನರ್ತನ ಸೇವೆ ಮಾಡಬೇಕು. ಗುರುವಾದರೆ ದೇವಕೋಪಕಾರಕ ಗ್ರಹನೋ ಧನು ಮೀನುಗಳಲ್ಲಿ, ಧನುಸ್ಸು ಮತ್ತು ಮೀನುಗಳಲ್ಲಿ ಯಾವುದರಲ್ಲಾದರೂ ಒಂದರಲ್ಲಿ ಇದ್ದರೆ ಬ್ರಾಹ್ಮಣ ಸಂತರ್ಪಣೆ, ವಸ್ತ್ರಾದಿ ದಾನದಕ್ಷಿಣೆ, ದೇವರಿಗೆ ವಸ್ತ್ರಾಭರಣ ಒಪ್ಪಿಸೋದು, ದೇವತೃಪ್ತಿ ಬರುವುದು. ಕಾರಕನೋ ಶುಕ್ರಗ್ರಹನಾದರೆ ಅಥವಾ ಶುಕ್ರ ಕ್ಷೇತ್ರದಲ್ಲಿದ್ದರೆ ಜಾತಿ ಭೇದವಿಲ್ಲದೆ ಸರ್ವರಿಗೂ ಭೂರಿ ಭೋಜನ ದೇವಸ್ಥಾನದಲ್ಲಿ ಸಲ್ಲಿಸಬೇಕು. ದೇವಕೋಪಕಾರಕ ಗ್ರಹನು ಶನಿಯಾಗಿದ್ದರೆ ಅಥವಾ ಮಕರ ಕುಂಭರಾಶಿಗಳಲ್ಲಿ ಆ ಕಾರಕ ಗ್ರಹನಿದ್ದರೆ ಭೂದಾನ ಕೊಡಬೇಕು. ಯಾರಿಗೆಂದು ಹೇಳಿಲ್ಲ, ಅದರಿಂದ ದೇವನಿಗೆ ಒಪ್ಪಿಸುವುದು ವಿಹಿತ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮನುಷ್ಯರಿಗೂ ಕೊಡ್ಬೋದು, ಆದರೂ ಕೂಡ ಇದು ದೇವಶಾಪವಾದ್ದರಿಂದ, ಅದರ ದೇವಬಾಧೆನ ಹೇಳ್ತಾರೋದ್ರಿಂದ, ಮೊದಲನೇದಾಗಿ ದೇವಬಾಧೆ ಹೇಳೋದ್ರಿಂದ ನೀವು ದೇವರಿಗೆ ಒಪ್ಪಿಸೋದು ಭೂಮಿಯಿಂದ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹೀಗೆ ಇತ್ಯಾದಿ ರೋಗ ಶಾಂತಿ, ದೋಷ ಶಾಂತಿಯನ್ನು ದೇವನು ತೃಪ್ತನಾಗಿ ಇದನ್ನೆಲ್ಲ ಒಪ್ಪಿಸೋದ್ರಿಂದ ದೇವರು ತೃಪ್ತನಾಗಿ ಕೊಡ್ತಾನೆ, ವರ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಶಕ್ತಿ ಅನುಸಾರವಾಗಿ ಮಾಡಬಹುದು. ಇಲ್ಲಿ ಇನ್ನೊಂದು ಕ್ರಮ ಅಂದರೆ, ಈ ರೀತಿಯಿಂದ ದೇವರಿಗೆ ಇಂತಹ ಪ್ರತಿವಿಧಿ ಮಾಡಿದರೆ ತೃಪ್ತಿ ಬರುವುದು ಅಂತ ಪ್ರಾರ್ಥಿಸಿ ಒಂದು ರಾಶಿ ಮುಷ್ಟಿ ತೆಗೆದಿಟ್ಟು ನೋಡಿದಾಗ ಆ ಮುಷ್ಟಿ ಕವಡೆಗಳಿಂದ 12 12 ಕಳೆದು ಉಳಿದ ಮೇಷರಾಶಿ, ಈ ರಾಶಿಗೆ ಆ ದೇವತಾಕೋಪಕಾರಕ ಗ್ರಹನು ಇಷ್ಟಭಾವದಲ್ಲಿದ್ದರೆ ಆ ರಾಶಿಗೆ ಗುರುದೃಷ್ಟಿಯು ಯೋಗ ಇತ್ತು ಅಂತಂದರೆ ಈ ಪ್ರಾರ್ಥನಾ ರೂಪವಾದ ವಿಧಿಯನ್ನು ಮಾಡಿದ್ರೆ ಆ ದೇವನು ತೃಪ್ತನಾಗಿ ದೇವತಾ ಅನುಗ್ರಹ ಬರುವುದು ಅಂತ ಒಂದು ಸಂಪ್ರದಾಯ ಇದೆ. ಆದ್ದರಿಂದ ಈ ಕವಡೆ ಶಾಸ್ತ್ರ ಕೂಡ ಹಾಕಿ ನೋಡಬಹುದು. ಏಕೆಂದರೆ ಭೂದಾನ ಉತ್ಸವ ದಂತಿ ಸ್ಕಂದಾದಿಗಳ ಕಷ್ಟಕರ, ಇದನ್ನೆಲ್ಲ ಕೊಡಬೇಕು ಅಂತಂದರೆ ಪಾಪ ಜನಗಳಿಗೂ ಕೆಲವರಿಗೆ ಬಡತನ ಇದ್ದಾಗ ತುಂಬ ಕಷ್ಟವಾಗುತ್ತೆ. ಅದರಿಂದ ಸಣ್ಣ ಪುಟ್ಟದು ಕೂಡ ಆಗದೇ ಇದ್ದಿರ್ತಕ್ಕಂಥವ್ರು ಮಾಡಬಹುದು. ಈ ಪರಾಗಾಧಾರಿತ ದೇವತಾ ಚಿಂತನೆ ಏನಪ್ಪ ಅಂದರೆ, ಲಗ್ನಸ್ಥೇಷು ಸಸತ್ಸೋ ಏನಾದಿಶೋ ವದೇತ್ತದ್ದೇವತಾ ಅನುಗ್ರಹಂ ಪುಷ್ಪಾಣಾಮಥ ಬಾಧಕಾರಯುಗತೆ ಧರ್ಮಾದೀಪೇ ಪ್ರಾಕ್ಷರಂ ಯತ್ಕಿಂಚಿತ್ ಸಮುಪಾಸ್ಯ ದೇವತ ದೇವತ ಮಮ ದೇವತಂ ಅಪಿ ಉಪೇಕ್ಷ್ಯ ಸಾಂಪ್ರತ ತತ್ಕೋಪೋಸ್ತ್ಯ ಭಜತೆ ದೈವತಮದೋ ಭದ್ರಾರ್ಥಮಿತ್ಯಾದಿ ದಿಶೇತ್ ಅಂತ ಹೇಳಿ. ಪ್ರಶ್ನೆ: ಆರೂಢ ಲಗ್ನದಲ್ಲಿ ರವ್ಯಾದಿ ಗ್ರಹರಲ್ಲಿ ಯಾರಾದೊಬ್ಬ ಗ್ರಹ ಶುಭಗ್ರಹರ ಯೋಗದಲ್ಲಿದ್ದರೆ ಆ ಗ್ರಹನ ಕಾರಕತ್ವ ದೇವರ ದಯವಿದೆ. ಒಂಬತ್ತನೇ ಭಾವೇಶ ಪದಾಸ್ಥಾನದಲ್ಲಿದ್ದರೆ ಹಿಂದೆ ಆರಿಸಿಕೊಂಡ ಬಂದಿದ್ದ ದೇವರನ್ನು ಈಗ ಆರಾಧಿಸದೇ ಇದ್ದಿದ್ದರಿಂದ ದೇವಕೋಪ ಬಂದಿದೆ ಅಂತ ಹೇಳಬೇಕು. ಅಂದರೆ ಗುರುದೇವತೆ ಹಿಂದಿನ ಜನ ನಮ್ಮ ಹಿಂದಿನವರು ಏನು ಆರಾಧನೆ ಮಾಡಿಕೊಂಡಿದ್ರು ಆ ದೇವ್ರ ಕೋಪ ಬಂದಿದೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ನಾವು ನಮ್ಮ ಕುಲದೇವತ ಮರಿಬಾರ್ದು ಅನ್ನೋದಕ್ಕೋಸ್ಕರ ಈ ಗ್ರಹಕಾರಕ ದೇವರನ್ನು ಇನ್ನೂ ಚೆನ್ನಾಗಿ ಆರಾಧಿಸಿ ತೃಪ್ತಿಪಡಿಸಿದರೆ ಶುಭ ಫಲ ಖಂಡಿತವಾಗಿ ಸಿಗುತ್ತೆ. ದೇವಸ್ವ ಅಪಹಾರ ದೋಷ ಏನಪ್ಪ ಇದು ಅಂತಂದರೆ, ಬಾಧಕಾದ್ಯಹಿತಸ್ಥಾನೇ ನಾಥೇ ಲಾಭಾರ್ಥಗೆ ಗೃಹೇ ತತ್ತದ್ದೇವತಾ ಕೋಪ ಸ್ಯಾತ್ ದೇವಸ್ವಸ್ಯ ಅಪಹಾರತಃ. ಬಾಧಾಧಿಪ 6, 8, 12ರ ಅಧಿಪತಿ ಲಗ್ನದಿಂದ 2ನೇ ಅಥವಾ 11ನೇ ಭಾವದಲ್ಲಿದ್ದರೆ ದೇವಸ್ವ ಅಪಹಾರ ಮಾಡೋದ್ರಿಂದ ದೇವಕೋಪ ಬಂದಿದೆ. ದೇವರ ವಸ್ತುವಿನ ಕದ್ದಿದ್ರೆ ಈ ದೋಷ ಬರುತ್ತೆ. ಧಾತುಮೂಲ ಜೀವಾದಿ ಚಿಂತನೆ ಇದನ್ನು ಮುಂದಿನದರಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ದೈವಬಾಧನೆ ಮುಂದುವರಿಯುತ್ತೆ. ಅದಾದಮೇಲೆ ನಿಮಗೆ ಮುಂದಿನ ಬಾಧೆಯನ್ನು ತಿಳಿಸ್ಕೊಡ್ತೇನೆ. ಇದುವರೆಗೂ ನಾನು ಅರ್ಧ ದೇವಬಾಧೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಬಾಕಿ ವಿಷಯನ ನಿಮಗೆ ತದನಂತರ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.